ಮೊಳಕಾಲ್ಮೂರು: ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರೊ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಇಂದು ಬೆಳಗ್ಗೆ ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನೂರಾರು ಕಾರ್ಯಕರ್ತರು ತಮಟೆ ಬಾರಿಸುವ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ದಲಿತ ಮುಖಂಡರು ಹಾಗೂ ನಿಕಟಪೂರ್ವ ಜಿಲ್ಲಾ ಸಂಚಾಲಕರಾದ ಜಿ ಶ್ರೀನಿವಾಸ್ ಮೂರ್ತಿ ಮಾತನಾಡಿ,
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ 10,000 ಕೊಡ್ಲಿ, ಅಲ್ಲಿ 20,000 ಕೊಡ್ಲಿ, ಒಂದು 15,000 ಕೊಡ್ಲಿ. ಮನೆಯಲ್ಲಿ ಮುದ್ದೆ ಉಣ್ಕೊಂಡು, ಇಲ್ಲೇ ದುಡ್ಕೊಂಡು, ಹೆಂಡ್ರು ಮಕ್ಕಳ ಜೊತೆಗೆ ಒಂದಷ್ಟು ಅತಿಯಾದ ಖುಷಿ ಅಲ್ಲ ಅಂದ್ರೂ ಕೂಡ ಬದುಕಿರೋ ತನಕ ಒಂದಷ್ಟು ಖುಷಿ ಅಲ್ಲ ಇರ್ತಾರೆ. ಅಂತದ್ದೊಂದು ಇಲ್ಲಿ ಕೈಗಾರಿಕೆಯನ್ನ, ಉದ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತ ಸರ್ಕಾರಕ್ಕೆ ಇಲ್ಲಿ ಆಡಳಿತದ ಮೂಲಕ ರವಾನೆ ಮಾಡ್ತಾ ಇದ್ದೇವೆ ಇಡೀ ತಾಲೂಕಿನ ಜನತೆಯ ಪರವಾಗಿ. ಹಾಗೆ ತಾಲೂಕು ಪಂಚಾಯತಿಗಳಲ್ಲಿ ಈಗ ಗ್ರಾಮ ಏನು ಸ್ಥಳೀಯ ಪಂಚಾಯತಿಗಳಲ್ಲಿದ್ದಾವೆ, ಅಲ್ಲಿ SC ST OBC ಮಕ್ಕಳಿಗೆ ಏನು 18% ಆ ತರ ಏನು ಅವರ ವಿದ್ಯಾಭ್ಯಾಸಕ್ಕೆ ಒಂದಷ್ಟು ಹಣವನ್ನು ತೆಗಿಬೇಕು, ಅವರಿಗೆ ಆ ಮೂಲಕ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು ಅನ್ನೋ ನಾಲಾಯಕ MLA, ಒಬ್ಬ MP, ಜನಪ್ರತಿನಿಧಿಗಳು ಮೈ ಮೇಲೆ ಹುಷಾರಿಟ್ಟುಕೊಂಡು ಕೆಲಸವನ್ನು ಮಾಡಬೇಕಾಗ್ತದೆ. ಬರೀ ಆಶ್ವಾಸನೆ ಕೊಡೋದಲ್ಲ, ಆಶ್ವಾಸನೆಯನ್ನ ಕೊಡೋದಲ್ಲ. ಮತ್ತೆ ಪ್ರಜೆಗಳು ಏನು ಓಟ್ ಹಾಕಿ ನಿಮ್ಮನ್ನ ಆಯ್ಕೆ ಮಾಡಿದರೆ ಅವರು ನಿಮ್ಮ ಗುಲಾಮರಲ್ಲ, ಒಬ್ಬ ಜನಪ್ರತಿನಿಧಿಯ ಗುಲಾಮರಲ್ಲ ಪ್ರಜೆಗಳು. ಅವರನ್ನ ಬಹಳ ಗೌರವವಾಗಿ ನೀವು ನಡೆಸ್ಕೋಬೇಕಾಗ್ತದೆ. ಬರೀ ಆಶ್ವಾಸನೆಯನ್ನ ಕೊಟ್ಟು ಅದರಲ್ಲಿ ಹಿಂದುಳಿದ ತಾಲೂಕು, ಕಡೆಗಣಿಸಿರುವಂತಹ ಈ ಮೊಳಕಾಲ್ಮೂರು ತಾಲೂಕು ಎಷ್ಟು ದಿನ ಬೇಕು, ಎಷ್ಟು ದಿನ ಬೇಕು ಇದರ ಉದ್ಧಾರಕ್ಕೆ? ಕಾಣೋದಿಲ್ಲ.
ಇಲ್ಲಿಯ ಜನಪ್ರತಿನಿಧಿಗಳೇ, ನಿಮಗೆ ಕಾಣ್ತಾ ಇಲ್ವಾ? ಎಷ್ಟು ದಿನ ಬೇಕು? ಜನಗಳ ಕೈ ಕೆಲಸ ಕೊಡ್ರಿ. ಕಾಂಟ್ರಾಕ್ಟರ್ ಮಾಡ್ತಾರಲ್ಲ, ಅವ್ರ ಕೈಗೆ ಕರ್ಣಿ ಅಲ್ಲ, ಕರ್ಣಿ ಎಲ್ಲ ಕೊಡ್ಬೇಕಾಗಿರೋದು. ಜನಗಳ ಕೈಗೆ ಕೆಲಸ ಕೊಡಿ. ಎಷ್ಟು ದಿನ ಬೇಕು? ಇಲ್ಲಿ ಯಾರ್ಯಾರು ಗೆಲ್ತಾರೆ, ಯಾವ ಯಾವ ಪಕ್ಷದವ್ರು ಇರ್ತಾರೆ, ಆ ಪಕ್ಷದವ್ರು ಆಡಳಿತನ ಜನಗಳಲ್ವಾ? ಸುಮ್ಮನೆ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಯಾವ ಪಕ್ಷ ಗೆಲ್ಲುತ್ತೆ ಆ ಪಕ್ಷದ ಕಾರ್ಯಕರ್ತರು ಉದ್ಧಾರ ಆಗ್ತಿದ್ದಾರೆ. ಯಾವ ಪಕ್ಷ ಗೆಲ್ಲುತ್ತಿಲ್ಲಿ ಆ ಪಕ್ಷ ಆಗ್ಬೇಕಲ್ಲ. ಎಷ್ಟು ದಿವಸ ಈ ಊರು ಹುಟ್ಟಿ ಇಷ್ಟು ವರ್ಷಗಳಾಗಿದೆ, ಇನ್ನೂ ಕೂಡ ಬಳೆ ಹೋಗ್ತಿದ್ದಾರೆ ನಮ್ಮ ತಾಲೂಕಿನ ಜನ. ಐತಿಹಾಸಿಕವಾಗಿ ಅರಳೇರಿ ಸಭೆ.
ಗಾಳಿಗೆ ತೋರಿ ನಮ್ಮನ್ನೆಲ್ಲ ಹಾದಿ ಬೀದಿಯಲ್ಲಿ ನಿಲ್ಲಿಸಿ ಆಟವನ್ನ ನೋಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ ಅಂತ ಅಂದ್ರೆ, ಸಂವಿಧಾನ ರಕ್ಷಣೆಯ ನೆಪದಲ್ಲಿ ಸಂವಿಧಾನ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಒಂದು ಘೋಷಣಾ ವಾಕ್ಯದೊಂದಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನ ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿದೆ. ಗೌರವಾನ್ವಿತ ಸಿದ್ದರಾಮಯ್ಯನವರು ಮಲಗಿದ್ರು ಸಾಕು ಸಂವಿಧಾನವನ್ನ ಜಿಮ್ಮಾಗಿ ಇಟ್ಕೊಂತಾರೆ, ಬೆಳಗ್ಗೆ ಎದ್ರೆ ಸಾಕು ಸಂವಿಧಾನದ ಜಪವನ್ನ ಮಾಡ್ತಾರೆ. ಆದ್ರೆ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂತಹ ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠ ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸಿದೆ. ನಿಜವಾದಂತಹ ನೈತಿಕತೆ, ನಿಜವಾದಂತಹ ಸಾಮಾಜಿಕ ಬದ್ಧತೆ, ನಿಜವಾದಂತಹ ಸಂವಿಧಾನದ ಆಶಯ ಅವರಲ್ಲಿ ಇದ್ದಿದ್ರೆ ನಮ್ಮನ್ನ ಸುಮಾರು 30 ವರ್ಷಗಳ ಬಹುಬೇಡಿಕೆಯಾಗಿರ್ತಕ್ಕಂತಹ ಎಸ್ಸಿಗಳ ಪಟ್ಟಿಯಲ್ಲಿರ್ತಕ್ಕಂತಹ 101 ಜಾತಿಗಳು ಸಮಬಾಳು ಸಮಪಾಲು ಎನ್ನುವಂತಹ ತತ್ವದ ಮೇಲೆ ಆಧಾರಿತವಾಗಿರ್ತಕ್ಕಂತಹ ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡಬೇಕಾಗಿತ್ತು. ಆಗಸ್ಟ್ 1ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ 7 ಜನರ ನ್ಯಾಯಪೀಠ ಸುಪ್ರೀಂ ಕೋರ್ಟ್ ಹೇಳಿದೆ, ಒಳ ಮೀಸಲಾತಿಯನ್ನ ಅಧಿಕಾರ ಇರ್ತಕ್ಕಂಥ ಯಾರು ಅಂತ ಅಂತಂದ್ರೆ ಅದು ರಾಜ್ಯ ಸರ್ಕಾರಗಳಿಗೆ ವಿವೇಚನಾ ಅಧಿಕಾರವನ್ನು ಕೊಟ್ಟಿದೆ. ಪಕ್ಕದ ರಾಜ್ಯ ತೆಲಂಗಾಣ ಜಾರಿ ಮಾಡುತ್ತೇವೆ ಎನ್ನುವಂತಹ ಸಚಿವ ಸಂಪುಟದ ತೀರ್ಮಾನವನ್ನು ಕೈಗೊಂಡಿದೆ. ಆದ್ರೆ ಸಂವಿಧಾನವನ್ನು ಜಪವನ್ನು ಮಾಡ್ತಕ್ಕಂಥ ಈ ಮೂರ್ಖರು, ಈ ಅವಿವೇಕಿಗಳು ಸಂವಿಧಾನವನ್ನು ಗಾಳಿಗೆ ತೋರಿ ಸರ್ವಾಧಿಕಾರವನ್ನ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಅಂಶ. ನೋಡಿ, ಸುಮಾರು 30 ವರ್ಷಗಳಿಂದ ನಾವು ಹಾದಿ ಬೀದಿಯಲ್ಲಿ ಮೆರವಣಿಗೆಗಳನ್ನ ಮಾಡ್ತಾ ಇದ್ದೇವೆ, ಸೆಮಿನಾರ್ಗಳನ್ನ ಮಾಡ್ತಾ ಇದ್ದೇವೆ. ಹುಬ್ಬಳ್ಳಿಯ ಮಹಾ ಸಮ್ಮೇಳನದಲ್ಲಿ ಅನೇಕ ಜನ ನಮ್ಮ ಗೆಳೆಯರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಬಂಧುಗಳೇ. ಅರೆಬೆತ್ತ ಮೆರವಣಿಗೆ ಆಗಿದೆ, ಬೆತ್ತ ಮೆರವಣಿಗೆ ಆಗಿದೆ. ಹೀಗೆ ಸುಮಾರು ವರ್ಷಗಳ 28-30 ವರ್ಷಗಳ ಬಹುದೊಡ್ಡ ಬೇಡಿಕೆಯಾಗಿದೆ.
ನಮ್ಮ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಮಗೆ ಮೀಸಲಿಟ್ಟಂತಹ 11,300 ಕೋಟಿ SC STಗೆ ಮೀಸಲಿಟ್ಟಂತಹ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತೀರಾ. ಹಾಗೆ ಮೊನ್ನೆ ತಾನೇ ನಮ್ಮ ST ಸಮುದಾಯದವರ ಹಣವನ್ನ 187 ಕೋಟಿ ಹಣವನ್ನ ಜಖಂ ಅಂದ್ರೆ ತಿಂದು ನುಂಗಿ ಹಾಕ್ತೀರಾ.